ನಮಸ್ಕಾರ ಗುರು, ವಿಡಿಯೋ ಫುಲ್ ನೋಡಿ. ನಾವು ಇವತ್ತು ನಾಶಿಕ್ನ panchavati ಬಗ್ಗೆ ತಿಳಿದುಕೊಳ್ಳೋಣ ಬನ್ನಿ. panchavati nashik ನಗರದಲ್ಲಿ ಪವಿತ್ರ ಗೋದಾವರಿ ನದಿಯ ಎಡದಂಡೆಯಲ್ಲಿದೆ. ಕಲಾರಾಮ್ ದೇವಸ್ಥಾನದ ಸಮೀಪದಲ್ಲಿ ಕೆಲವು ಹಳೆಯ ಮತ್ತು ಎತ್ತರದ ಆಲದ ಮರಗಳಿವೆ. panchavati ಹೆಸರು ಪಂಚ ಎಂದರೆ ಐದು ಮತ್ತು ವಟಿ ಎಂದರೆ ಆಲದ ಮರದಿಂದ ಬಂದಿದೆ. ಇಲ್ಲಿ ram lakshman sita ವನವಾಸದಲ್ಲಿದ್ದಾಗ ಕೆಲ ಕಾಲ ತಂಗಿದ್ದರು ಅಂತ ಹೇಳಲಾಗುತ್ತೆ. ಈ ದೇವಾಲಯವು ಬಹಳ ಹಳೆಯದಾಗಿದೆ. ಇದು 7ರಿಂದ 11ನೇ ಶತಮಾನದವರೆಗೆ ರಾಷ್ಟ್ರಕೂಟರ ಕಾಲದ್ದಾಗಿದೆ ಎಂದು ಅಂದಾಜಿಸಲಾಗಿದೆ. ಲಂಕಾಧಿಪತಿ ರಾವಣನು ಸೀತೆಯನ್ನು ಇಲ್ಲಿಂದ ಅಪಹರಿಸಿದನು ಎಂದು ಇತಿಹಾಸ ಹೇಳುತ್ತದೆ.